ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 53ನೇ ಕ್ವಶನ್ ನಾನು ನೋಡೋಣ. With reference to India, consider the following: the Inter State Council, the National Council, Zonal Council. How many of the above were established as per the provision of Constitution of India? ಇದು ಬಂದ್ಬಿಟ್ಟು ಮತ್ತೆ ಪಾಲಿಟಿ ಕ್ವಶನ್ ಆಗುತ್ತೆ. ಇದರಲ್ಲಿ ಇವು ಮೂರರಲ್ಲಿ ಯಾವುದಕ್ಕೆ ಎಸ್ಟಾಬ್ಲಿಷ್ ಮಾಡೋಕ್ಕೆ ಕಾನ್ಸ್ಟಿಟ್ಯೂಷನಲ್ಲಿ ಪ್ರಾವಿಷನ್ ಇದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಫಸ್ಟ್ನೇದು ಬಂದ್ಬಿಟ್ಟು ನಮಗೆ ಹೇಳಿದ್ದಾರೆ ಅವರು ಇಂಟರ್ ಸ್ಟೇಟ್ ಕೌನ್ಸಿಲ್. ಸೊ ನಮಗೆ ಗೊತ್ತಿದೆ, ಆರ್ಟಿಕಲ್ 263, ಇದರಲ್ಲಿ ಇಂಟರ್ ಸ್ಟೇಟ್ ಕೌನ್ಸಿಲ್ ಎಸ್ಟಾಬ್ಲಿಷ್ ಮಾಡೋಕ್ಕೆ ಪ್ರೆಸಿಡೆಂಟಿಗೆ ಪವರ್ ಇದೆ. ಸೊ ಇದರ ಅಂಡರು ಒಂದು ಇಂಟರ್ ಸ್ಟೇಟ್ ಕೌನ್ಸಿಲ್ ಕೂಡ ಎಸ್ಟಾಬ್ಲಿಷ್ ಮಾಡಿದಾದ್ರು ಸರ್ಕಾರಿಯ ಕಮಿಷನ್ ರೆಕಮೆಂಡೇಶನ್ ಮೇಲೆ. 1990ರಲ್ಲಿ ಒಂದು VP Singh government ಏನಿತ್ತಲ್ಲ, ಆವಾಗ ಅದು ಇಂಟರ್ ಸ್ಟೇಟ್ ಕೌನ್ಸಿಲ್ನ ಎಸ್ಟಾಬ್ಲಿಷ್ ಮಾಡಿತ್ತು. ಸೊ ಒಂದನೇದು ಇದೆ ಆಪ್ಷನ್. ಎರಡನೇದು ಬಂದ್ಬಿಟ್ಟು ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್. ಇದು ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ ಅನ್ನೋದನ್ನ 1999 ವಾಜಪೇಯಿ ಸರ್ಕಾರ ಇರಬೇಕಾದ್ರೆ ಎಸ್ಟಾಬ್ಲಿಷ್ ಮಾಡಿದ್ರು. ಇದರ ಅಂಡರು ಇದು ಕಾನ್ಸ್ಟಿಟ್ಯೂಷನಲ್ ಅಲ್ಲಿ ಯಾವುದೇ ಪ್ರಾವಿಷನ್ ಇಲ್ಲ ಇದು ಎಸ್ಟಾಬ್ಲಿಷ್ ಮಾಡೋಕ್ಕೆ. ಇದು ಎಕ್ಸಿಕ್ಯೂಟಿವ್ ಆರ್ಡರ್ ಇಂದ ಎಸ್ಟಾಬ್ಲಿಷ್ ಮಾಡಿದ್ರು. ಸೊ ಎರಡನೇದು ತಪ್ಪಾಗುತ್ತೆ. Zonal council. So zonal councils ಅಂದ್ರೆ ಇಂಡಿಯಾದಲ್ಲಿ ಆರು ಝೋನಲ್ ಕೌನ್ಸಿಲ್ಸ್ ಇದಾವೆ. ಒಂದು ನಾರ್ತ್, ಈಸ್ಟ್, ವೆಸ್ಟ್, ಸೌತ್ ಮತ್ತೆ ಸೆಂಟ್ರಲ್. ಅದ್ರ ಜೊತೆಗೆ ನಾರ್ತ್ ಈಸ್ಟ್ ಝೋನಲ್ ಕೌನ್ಸಿಲ್ ಅಂತ ಹೇಳಿ. ಸೊ ಇದನ್ನ ಏನು ಐದು North, South, East, West, Central ಅಲ್ಲ, ಅದು ಸ್ಟೇಟ್ ರಿಆರ್ಗನೈಸೇಷನ್ ಆಕ್ಟ್ 1956, ಅದರ ಅಂಡರ್ ಪವರ್ ಇರುತ್ತೆ. ಅದೇ ನಾರ್ತ್ ಈಸ್ಟರ್ನ್ ಕೌನ್ಸಿಲ್ನ ಎಸ್ಟಾಬ್ಲಿಷ್ ಮಾಡೋಕ್ಕೆ ನಾರ್ತ್ ಈಸ್ಟ್ ಕೌನ್ಸಿಲ್ ಆಕ್ಟ್ 1971, ಅದರ ಅಂಡರ್ ಪವರ್ ಇರ್ತದೆ. ಸೊ ಇದು ಕಾನ್ಸ್ಟಿಟ್ಯೂಷನಲ್ ಸ್ಪೆಸಿಫೈ ಮಾಡಿಲ್ಲ. ಸೊ ಮೂರನೇದು ಕೂಡ ತಪ್ಪಾಗುತ್ತೆ. ಸೊ ಓನ್ಲಿ ಒನ್ ಆನ್ಸರ್ ಆಗುತ್ತೆ ಇದ್ರದ್ದು. ಸೊ ಆನ್ಸರ್ ಬಂದ್ಬಿಟ್ಟು ಎ, ಓನ್ಲಿ ಒನ್. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.